ದಟ್ಟವಾದ ಕಾಡಿನಲ್ಲಿ ಒಂದು ಬಿಳಿಯ ಸಿಂಹವಿದ್ದಿತ್ತು. ಈ ಬಿಳಿಯ ಸಿಂಹ ಕಾಡಿನಲ್ಲಿ ನಿವಾಸಿಸುವ ಎಲ್ಲ ಪ್ರಾಣಿಗಳನ್ನು ಪ್ರಾಮಾಣಿಕತೆಯಿಂದ ಪಾಲಿಸುತ್ತಾ ಒಳ್ಳೆ ಮನಸ್ಸಿರುವ ಮೃಗರಾಜನಾಗಿ ಹೆಸರು ತಂದುಕೊಳ್ಳುತ್ತದೆ. ಇನ್ನು ಇದೇ ಬಿಳಿ ಸಿಂಹಕ್ಕೆ ಬಂಗಾರ ಸಿಂಹ ಅನ್ನುವ ತಮ್ಮ ಕೂಡ ಇದ್ದನು. ಈ ಬಂಗಾರ ಸಿಂಹ ತನ್ನ ಅಣ್ಣನ ಮನಸ್ತತ್ವಕ್ಕೆ ಪೂರ್ತಿಯಾಗಿ ಭಿನ್ನವಾಗಿರ್ತಾ ಇದ್ದ. ಇವನು ಒಬ್ಬ ಸೋಂಬೇರಿ, ಕಳ್ಳ, ಮೋಸಗಾರ ಕೂಡ. ಇದರಿಂದ ಒಂದು ದಿನ ವಯಸ್ಸಿನಲ್ಲಿ ಎಲ್ಲರಿಗಿಂತ ದೊಡ್ಡವನಾದ ಒಂದು ದೊಡ್ಡ ಆನೆಯ ಸಮಕ್ಷಮದಲ್ಲಿ ಬಿಳಿ ಸಿಂಹ ಮತ್ತು ಬಂಗಾರ ಸಿಂಹ ಹೀಗೆ ಚರ್ಚೆಗೆ ಬರುತ್ತಾರೆ. ಹೇಳೋ, ಈಗಲಾದ್ರೂ ನಿನ್ನ ನಡವಳಿಕೆ ಬದಲಾಯಿಸ್ಕೋತೀಯಾ, ಇಲ್ಲ ಹೀಗೆ ಇದ್ ಬಿಡ್ತೀಯಾ? ನಾನೇನಕ್ಕೆ ನನ್ನ ನಡವಳಿಕೆ ಬದಲಾಯಿಸ್ಕೋಬೇಕು? ಆದ್ರೂ ನನ್ ಮೇಲೆ ನೀನು ಯಜಮಾನಿಕೆ ಸಾಧಿಸ್ಲಿಕ್ಕೆ ನಾನೇನು ನಿನ್ನ ಅಡಿಯಲ್ಲಿ ಬದುಕುವ ಸಾಧಾರಣ ಪ್ರಾಣಿ ಏನಲ್ಲ. ಈ ಹಿಂದೆ ಕಾಡನ್ನು ಪಾಲಿಸುತ್ತಿದ್ದ ಮೃಗರಾಜನ ಹೊಟ್ಟೆಯಲ್ಲಿ ಹುಟ್ಟಿದ ಯುವರಾಜಕುಮಾರ ನಾನು. ಈ ರಾಜ್ಯದ ಮೇಲೆ ನಿನಗೆಷ್ಟು ಹಕ್ಕಿದೆಯೋ ನನಗೂ ಕೂಡ ಅಷ್ಟೇ ಹಕ್ಕಿದೆ. ನೋಡಿದ್ಯಾನೆ, ಇದು ಇವನ ವರಸೆ. ರಾತ್ರಿಯಲ್ಲಿ ಆ ಗುಳ್ಳೆನರಿ ಕರಿತೋಳದ ಸಹವಾಸ ಮಾಡಿ ಇವನು ಹೀಗೆ ಹಾಳಾಗಿ ಹೋಗಿದ್ದಾನೆ. ನಿನ್ನೆಗೆ ನಿನ್ನೆ ಕಾಡಿನಲ್ಲಿ ಒಂದೇ ಒಂದು ಬಿಳಿ ಮೊಲ ಇರದ ಹಾಗೆ ಎಲ್ಲವನ್ನು ಸಾಯಿಸಿದ್ದಾರೆ ಇವರು. ಇವನನ್ನು ಹೀಗೆ ಬಿಟ್ರೆ ಇನ್ನೆಷ್ಟು ಅನ್ಯಾಯಗಳಿಗೆ ಪಾಲ್ಗೊಳ್ಳುತ್ತಾನೋ ಅಂತ ಭಯವಾಗ್ತಾ ಇದೆ. ಮಹಾರಾಜ ಸಿಂಹ, ನೀವೇ ಹೀಗೆ ದಿಗಿಲು ಪಟ್ಟರೆ, ಆಂದೋಲನ ಹೊಂದಿದರೆ ನಿಮ್ಮ ಪ್ರಜೆಗಳಾದ ನಾವೇನಾಗಬೇಕು? ಹೀಗೆ ನೋಡು ಬಂಗಾರ ಸಿಂಹ, ನೀನು ಈ ರಾಜ್ಯಕ್ಕೆ ಯುವರಾಜ. ಈ ಕಾಡಿನ ಪ್ರಾಂತ್ಯದ ಮೇಲೆ ನಿಮ್ಮಣ್ಣ ಬಿಳಿ ಸಿಂಹಕ್ಕೆ ಎಷ್ಟು ಹಕ್ಕಿದೆಯೋ ನಿನಗೂ ಅಷ್ಟೇ ಹಕ್ಕಿದೆ. ಆದರೆ ನಿಮ್ಮ ತಂದೆ ಸತ್ತು ಹೋಗುತ್ತಾ ಈ ರಾಜ್ಯ ಪಾಲನೆ ವ್ಯವಹಾರಗಳನ್ನ ನಿನ್ನ ಅಣ್ಣ ಬಿಳಿ ಸಿಂಹಕ್ಕೆ ಕೊಟ್ಟಿದ್ದಾನೆ. ನಾವು ಆ ದೊಡ್ಡವರ ಆದೇಶವನ್ನು ಬೆಂಬಲಿಸಿ ನಿಮ್ಮ ಅಣ್ಣ ಬಿಳಿ ಸಿಂಹವನ್ನೇ ರಾಜನೆಂದು ಪರಿಗಣಿಸಿ ಅವನ ಪಾಲನೆಯಲ್ಲಿ ಸಂತೋಷದಿಂದ ಇದ್ದೀವಿ. ನಿನ್ನ ಒಬ್ಬನ ಕಾರಣದಿಂದಲೇ ಈ ರಾಜ್ಯದಲ್ಲಿ ಏನೋ ಒಂದು ಸಮಸ್ಯೆ ಬರ್ತಾ ಇದೆ. ನನ್ನಿಂದ ನಿಮಗೆ ಅಷ್ಟೊಂದು ಸಮಸ್ಯೆ ಆದರೆ ನನಗೆ ಈ ಕಾಡಿನ ಪ್ರಾಂತ್ಯದಲ್ಲಿ ಅರ್ಧ ಭಾಗ ಕೊಟ್ಟು ಬಿಡಿ, ನಾನು ನನ್ನ ರಾಜ್ಯವನ್ನ ಪಾಲಿಸ್ಕೋತೀನಿ. ನಿಮ್ಮ ರಾಜ್ಯದ ತಂಟೆಗೆ ಬರಲ್ಲ. ಏನು, ಅರ್ಧ ಭಾಗ ಬರೆದು ಕೊಡ್ಬೇಕಾ? ನಿಜಕ್ಕೂ ನಿನಗೇನು ಗೊತ್ತು ಪಾಲನೆ ಅಂದ್ರೆ? ಅಲ್ಲೋಡು, ನೋಡಿದ್ಯಾ ದೊಡ್ಡಪ್ಪ ನೀನು? ಹೀಗೆ ಅರ್ಧ ಭಾಗ ಕೇಳಿದಾಗೆಲ್ಲ ನಿನ್ಗೇನ್ ಗೊತ್ತು ಅಂತ ನನ್ನನ್ನ ಅವಮಾನಿಸ್ತಾನೆ ಎಂದು ಹೇಳಿ ಬಂಗಾರ ಸಿಂಹ ಹಠ ಹಿಡಿದು ಕುಳಿತಿದ್ದಕ್ಕೆ ದೊಡ್ಡ ಆನೆ ಬಿಳಿ ಸಿಂಹವನ್ನು ಪಕ್ಕಕ್ಕೆ ಕರೆದು, ಇಲ್ಲಿ ನೋಡು ಬಿಳಿ ಸಿಂಹ, ಅವನ ಭಾಗ ಅವನಿಗೆ ಕೊಟ್ಟುಬಿಡು. ನೀನು ಕೂಡ ಏನು ಅವನ ಮಾತನ್ನೇ ಮಾತಾಡ್ತಾ ಇದೀಯಾ? ನಿನ್ನ ತಮ್ಮನಿಗೆ ಕನಿಷ್ಠ ರಾಜ್ಯದ ಜವಾಬ್ದಾರಿ ಹೊರಿಸಿದರೆ ಅವನಲ್ಲಿ ಬದಲಾವಣೆ ಬರಬಹುದೋ ಏನೋ.
ಅಷ್ಟು ದೊಡ್ಡ ಸಮಸ್ಯೆ ಬಂದರೆ ನಾವು ಪಕ್ಕದಲ್ಲೇ ಇರ್ತೀವಲ್ಲ ಕೇಳೋದಿಕ್ಕೆ, ಇಲ್ಲ ಅವನ ಪ್ರಾಂತವನ್ನ ವಶಪಡಿಸಿಕೊಳ್ಳೋದಿಕ್ಕೆ ಎಂದು ದೊಡ್ಡ ಆನೆ ಹೇಳಿದ್ದರಿಂದ ಆ ದಿನದಿಂದ ಬಿಳಿ ಸಿಂಹ ಬಂಗಾರ ಸಿಂಹ ಸೋದರರು ಬೇರೆಯಾಗಿ ಕಾಡಿನ ಪ್ರಾಂತ್ಯವನ್ನು ಕೂಡ ಎರಡು ಚೂರಾಗಿ ಮಾಡಿಕೊಂಡು ಪಾಲಿಸುತ್ತಾ ಇರುತ್ತಾರೆ. ಹೀಗೆ ಕೆಲವು ದಿನ ಕಳೆದ ಹೊತ್ತಿಗೆ ಬಿಳಿ ಸಿಂಹ ಒಂದು ಹೆಣ್ಣು ಸಿಂಹವನ್ನು ಮದುವೆ ಮಾಡಿಕೊಂಡು ಒಂದು ಪುಟಾಣಿ ಸಿಂಹದ ಮರಿಯನ್ನು ಹೊಂದಿ ಸಕ್ರಮವಾಗಿ ಪರಿಪಾಲನೆ ಮಾಡುತ್ತಾ ಇರುತ್ತದೆ. ಇನ್ನು ಬಂಗಾರ ಸಿಂಹವಾದ್ರೆ ನರಿ ತೋಳದ ಜೊತೆ ನಾಲ್ಕು ಬಲಿಷ್ಠವಾದ ಹುಲಿಯನ್ನು ರಕ್ಷಣೆಯಾಗಿಟ್ಟುಕೊಂಡು ತಮ್ಮ ಕಾಡಿನ ಪ್ರಾಂತ್ಯವನ್ನು ಅವೇ ದೋಚಿಕೊಳ್ಳುತ್ತವೆ. ಗರ್ಭವತಿ ಪ್ರಾಣಿಗಳು, ಚಿಕ್ಕ ಮರಿಗಳು ಅನ್ನದ ಹಾಗೆ ಕಾಣಿಸಿದ ಪ್ರತಿ ಸಾಧು ಜಂತುಗಳನ್ನು ಬೇಟೆಯಾಡಿ ಸಾಯಿಸಿ ತಿನ್ನುತ್ತವೆ. ಇದರಿಂದ ಕಾಲಕ್ರಮೇಣ ಬಂಗಾರ ಸಿಂಹದ ರಾಜ್ಯದಲ್ಲಿ ಪ್ರಾಣಿಗಳ ಸಂಖ್ಯೆ ಕಡಿಮೆಯಾಗಿ ಹಸಿರಿನ ಮರಗಳು ಕೂಡ ಒಣಗಿ ಹೋಗಿ ಆ ಅಚ್ಚನೆಯ ಕಾಡು ಒಂದು ಮೈದಾನ ಪ್ರಾಂತ್ಯವಾಗಿ ಬದಲಾಗುತ್ತದೆ. ಇದರಿಂದ ನರಿ ತೋಳ ಸ್ನೇಹಿತರು ಕೂಡ ಅಲ್ಲಿಂದ ನಿಧಾನವಾಗಿ ಜಾರಿಕೊಳ್ಳುತ್ತಾರೆ. ಮತ್ತೊಂದು ಪ್ರಾಂತದ ರಾಜನನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳಲಿಕ್ಕೆ ಹೊರಟು ಹೋಗುತ್ತವೆ. ಆಗಿನಿಂದ ಈ ಬಂಗಾರ ಸಿಂಹ ಒಂಟಿಯಾಗಿ ಗುಹೆಯಲ್ಲಿರುತ್ತಾ ಆ ನಾಲ್ಕು ಹುಲಿಯನ್ನೇ ಕಾವಲಾಗಿ ಇಟ್ಟುಕೊಂಡು ಜೀವಿಸುತ್ತಾ ಇರುತ್ತೆ. ಒಂದು ದಿನ ಬಂಗಾರದ ಸಿಂಹದ ಕಾಡಿನಲ್ಲಿ ವಾಸಿಸುವ ಕೋತಿ ಪಕ್ಕದ ಕಾಡಿನ ಪ್ರಾಂತ್ಯಕ್ಕೆ ಎಷ್ಟೋ ಆನಂದದಿಂದ ನಗುತ್ತಾ ಹೋಗುತ್ತದೆ. ಆಗ ಬಂಗಾರ ಸಿಂಹ ಹೀಗನ್ನತ್ತೆ, ಹುಲಿ ಸೈನಿಕರೇ, ಆ ಕೋತಿಯನ್ನು ಇಲ್ಲಿಗೆ ಎಳ್ಕೊಂಬಂದು ಯಾಕೆ ಅಷ್ಟು ಸಂತೋಷವಾಗಿದ್ದಾನೋ ಕೇಳಿ ತಿಳ್ಕೊಳ್ಳಿ ಎಂದು ಬಂಗಾರ ಸಿಂಹ ಆಜ್ಞಾಪಿಸುತ್ತಲೇ ಹುಲಿಗಳು ಆ ಕೋತಿಯನ್ನು ಬಂಗಾರ ಸಿಂಹದ ಗುಹೆ ಕಡೆಗೆ ಎಳೆದುಕೊಂಡು ಬಂದು ಹೀಗೆ ಕೇಳುತ್ತವೆ. ಆಗ ಕೋತಿ ಹೀಗೆ ತುಂಟತನ ಮಾಡುತ್ತೆ, ಅರೇ, ನನ್ನನ್ನು ಬಿಟ್ಬಿಡ್ರೋ, ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ಆಗಿ ಹೋಗಿದೆ ಅಂತ ಈಗ ನನ್ ಮೇಲೆ ಬಿದ್ರಾ? ಏಯ್ ಕೋತಿ, ಬಾಯಿ ಮುಚ್ಕೊಂಡು ಎಲ್ಲಿಗೆ ಪ್ರಯಾಣ ಅಂತ ಹೇಳು. ಬಾಯಿ ಮುಚ್ಕೊಂಡ್ರೆ ಉತ್ತರ ಹೇಗೆ ಹೇಳಬಲ್ಲಿನೋ ಮೂರ್ಖ. ನನ್ನನ್ನು ಬೈತೀಯಾ? ಎಷ್ಟು ಪೊಗರು! ಏ ನಿಲ್ಸಿ. ಏಯ್ ಕೋತಿ, ಏನು ಹುಷಾರು, ಎಲ್ಲಿಗೆ ಅಷ್ಟೊಂದು ಸಂತೋಷದಿಂದ ಹೋಗ್ತಾ ಇದೀಯಾ? ಮತ್ತೇನಿಲ್ಲ ಪ್ರಭು, ನಮ್ಮ ಪಕ್ಕದ ರಾಜ್ಯನಾದ ಬಿಳಿ ಸಿಂಹಕ್ಕೆ ಮಗ ಹುಟ್ಟಿದ್ದಾನೆ. ಆದ್ರಿಂದ ಆ ರಾಜ ಎಲ್ಲ ಪ್ರಾಣಿಗಳಿಗೆ ಔತಣಕೂಟ ಏರ್ಪಡಿಸಿದ್ದಾನೆ. ಅಲ್ಲಿಗೆ ಆನಂದದಿಂದ ಹೋಗ್ತಾ ಇದ್ದೀವಿ. ಇನ್ನು ಅವನನ್ನು ಬಿಟ್ಟು ಬಿಡ್ರೋ ಎಂದು ಬಂಗಾರ ಸಿಂಹ ಹೇಳುತ್ತಲೇ ಕೋತಿಯನ್ನು ಹುಲಿ ಬಿಟ್ಟು ಬಿಡುತ್ತವೆ. ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ನರಿ ಬಂದು, ಮಿತ್ರ, ನಿನಗಿದು ಗೊತ್ತಾ, ನಿನ್ನ ಅಣ್ಣಂಗೆ ಮಗ ಹುಟ್ಟಿದನಂತೆ. ಆದ್ರಿಂದ ಎಲ್ಲ ಕಾಡಿನ ಪ್ರಾಣಿಗಳಿಗೆ ಔತಣಕೂಟ ಏರ್ಪಾಟು ಮಾಡ್ತಾ ಇದ್ದಾನೆ. ಈಗಲೇ ತಿಳ್ಕೊಂಡೆ ಮಿತ್ರ, ನಿಮ್ಮ ಅಣ್ಣನ ರಾಜ್ಯವನ್ನು ಕೂಡ ವಶಪಡಿಸ್ಕೊಳ್ಬೇಕು ಅಂತ ಇರೋ ನಿನಗೆ ನಿಮ್ಮ ಅಣ್ಣನ ಜೊತೆ ಈಗ ಮತ್ತೊಬ್ಬ ಕೂಡ ಅಡ್ಡವಾಗಿ ಬಂದಿದ್ದಾನೆ ಎಂದು ನರಿ ಬಂಗಾರದ ಸಿಂಹವನ್ನು ರೊಚ್ಚಿಗೇಳಿಸುತ್ತಾ ಇದ್ದರೆ, ಮತ್ತೊಂದು ಕಡೆ ಬಿಳಿ ಸಿಂಹ ತನ್ನ ಗುಹೆಯಿಂದ ಹೊರಗೆ ಹೋಗುತ್ತಾ ಇರುತ್ತದೆ. ಆಗ ಆನೆ ಹೀಗೆ ಕೇಳುತ್ತೆ, ನಾಳೆ ಔತಣಕೂಟವನ್ನು ಇಟ್ಟುಕೊಂಡು ಈಗ ಎಲ್ಲಿಗೆ ಪ್ರಯಾಣವಾಗುತ್ತೆ ಇದ್ದೀರಾ ರಾಜ?
ನನ್ನ ತಮ್ಮನನ್ನು ಆಹ್ವಾನಿಸಲಿಕ್ಕೆ ದೊಡ್ಡಾನೆ, ಅವನು ಇಲ್ಲದೆ ಈ ಔತಣ ಕಾರ್ಯಕ್ರಮ ಸಂಪೂರ್ಣವಾಗಲ್ಲ. ಹೌದಾ? ಅಂದ್ರೆ ವಿಷಯ ತಿಳಿಸೋದಕ್ಕೆ ಏನೋ ಒಂದು ಪ್ರಾಣಿಯನ್ನು ಕಳಿಸಿದರೆ ಸರಿ ಹೋಗುತ್ತಲ್ವಾ? ಸ್ವಯಂ ಆಗಿ ನೀವೇ ಹೋಗ್ಬೇಕಾ? ಏನೋ ಒಂದು ಪ್ರಾಣಿ ಜೊತೆ ಆಹ್ವಾನ ಕಳಿಸೋದಕ್ಕೆ ಅವನು ನನ್ನ ಬಂಧುವರಿನ ಅಲ್ವಲ್ಲ, ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದ ತಮ್ಮ ಎಂದು ಹೇಳಿ ಬಿಳಿ ಸಿಂಹ ಒಂಟಿಯಾಗಿ ಬಂಗಾರದ ಸಿಂಹದ ರಾಜ್ಯಕ್ಕೆ ಹೊರಡುತ್ತದೆ. ಈ ವಿಷಯವನ್ನು ತಕ್ಷಣ ತೋಳ ಮರೆಯಲ್ಲಿ ನಿಂತು ಕೇಳಿ ಬಿಳಿ ಸಿಂಹಕ್ಕಿಂತ ವೇಗವಾಗಿ ಬಂಗಾರದ ಸಿಂಹಕ್ಕೆ ಸೇರಿಕೊಂಡು ಹೀಗೆ ಹೇಳುತ್ತೆ, ಬಂಗಾರ ಸಿಂಹ ಮಿತ್ರ, ನಿನ್ನ ಅಣ್ಣ ನಿನಗಾಗಿ ನಿನ್ನ ಗುಹೆಗೆ ಬರ್ತಾ ಇದ್ದಾನೆ. ಮಿತ್ರ, ನಿನಗಿದೇ ಸರಿಯಾದ ಅವಕಾಶ. ನಿನ್ನ ಅಣ್ಣನ ಮೇಲೆ ಈ ಹುಲಿಗಳಿಂದ ದಾಳಿ ಮಾಡಿಸು. ಇನ್ನು ಆ ಚಿಕ್ಕ ಸಿಂಹದ ಮರಿ ವಿಷಯನ ನಾವಿಬ್ಬರು ನೋಡ್ಕೋತೀವಿ ಎಂದು ಹೇಳಿ ನರಿ ತೋಳಗಳು ಮರಿ ಸಿಂಹದ ಮರಿಯನ್ನು ಎತ್ತಿಕೊಂಡು ಹೋಗೋದಕ್ಕೆ ಬಿಳಿ ಸಿಂಹದ ಗುಹೆಗೆ ಹೋಗುತ್ತವೆ. ನಂತರ ಬಿಳಿ ಸಿಂಹ ಬಂಗಾರದ ಸಿಂಹದ ಕಡೆಗೆ ಬಂದು ಹೊರಗಿರುವ ಹುಲಿ ಜೊತೆ ಹೀಗನ್ನುತ್ತದೆ, ಎಲ್ಲಿದ್ದಾನೆ ನಿಮ್ಮ ರಾಜ? ಕಾಡೆಲ್ಲ ಮರುಭೂಮಿಯಾಗಿ ಯಾಕೆ ಬದಲಾಗಿದೆ? ಕನಿಷ್ಠ ಒಂದು ಪ್ರಾಣಿ ಕೂಡ ಕಾಣಿಸುತ್ತಾ ಇಲ್ಲ. ನೀವೇ ಹೋಗಿ ಕೇಳಿ ಎಂದು ಹುಲಿಗಳು ಬಿಳಿ ಸಿಂಹವನ್ನು ಗುಹೆಯ ಒಳಗೆ ಕರೆದುಕೊಂಡು ಹೋಗಿ ಗುಹೆಯ ಬಾಗಿಲು ಮುಚ್ಚುತ್ತಾರೆ. ನಂತರ ನಾಲ್ಕು ಹುಲಿಗಳು ಸೇರಿ ಬಿಳಿ ಸಿಂಹದ ಮೇಲೆ ಬಿದ್ದು ದಾಳಿ ಮಾಡುತ್ತವೆ. ಸ್ವಲ್ಪ ಹೊತ್ತಿಗೆ ಬಂಗಾರ ಸಿಂಹ ಬಂದು ಬಿಳಿ ಸಿಂಹದ ಮುಂದೆ ನಿಲ್ಲುತ್ತದೆ. ಆಗ ಬಿಳಿ ಸಿಂಹ, ಏನು ತಮ್ಮ, ಇವರು ಏನಕ್ಕೆ ನನಗೆ ಹೊಡಿತಾ ಇದ್ದಾರೆ? ಏನೋ ನಮ್ಮ ಅಣ್ಣನನ್ನು ಹೊಡಿತಾ ಇದ್ದೀರಾ? ನಾನೇನೋ ನಮ್ಮ ಅಣ್ಣನನ್ನ ಕೊಲ್ಲಿ ಅಂತ ಹೇಳಿದ್ರಿ, ನೀವೀಗ ಹೊಡೆಯೋದು ಏನು ಚೆನ್ನಾಗಿರಲ್ಲ ಎಂದು ಬಂಗಾರ ಸಿಂಹ ಅನ್ನುವ ಹೊತ್ತಿಗೆ ಬಿಳಿ ಸಿಂಹಕ್ಕೆ ತನ್ನ ತಮ್ಮನ ಒಂದು ನಿಜ ಸ್ವರೂಪ ತಿಳಿಯುತ್ತದೆ. ಆದರೆ ತಿರುಗಿ ಹೋರಾಡಲಾರದೆ ಅಲ್ಲೇ ಗಾಯಗಳಿಂದ ನಿಂತಿರುತ್ತದೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಈ ನರಿ ಮತ್ತೆ ತೋಳಗಳು ಬಿಳಿ ಸಿಂಹದ ಗುಹೆಯೊಳಗೆ ಹೋಗಿ ತಾಯಿ ಪಕ್ಕನೇ ಇರುವ ಚಿಕ್ಕ ಬಿಳಿ ಸಿಂಹವನ್ನು ಎತ್ತಿಕೊಂಡು ಹೋಗುವ ಪ್ರಯತ್ನ ಮಾಡುತ್ತದೆ. ಆಗ ಹೆಣ್ಣು ಸಿಂಹ ಹೀಗೆ ಅರಚುತ್ತದೆ, ಅರೆ ಯಾರೋ ನೀವು? ನನ್ನ ಮಗುನ ಎಲ್ಲಿಗೆ ಎತ್ಕೊಂಡು ಹೋಗ್ತಾ ಇದ್ದೀರಾ? ಯಾರಾದ್ರೂ ಕಾಪಾಡಿ ಎಂದು ಅರಚುತ್ತದೆ. ಅದರಿಂದ ಕಾಡಿನ ಪ್ರಾಣಿಗಳೆಲ್ಲ ಗುಹೆಯ ಹೊರಗೆ ಕಾವಲು ಕಾಯುತ್ತಾ ಇರುತ್ತವೆ. ಅದನ್ನು ನೋಡಿ ನರಿ ಮತ್ತು ತೋಳಿ ಎತ್ತುಕೊಂಡು ಹೋಗುತ್ತಿರುವ ಬಿಳಿ ಸಿಂಹವನ್ನು ನೆಲದ ಮೇಲೆ ಬಿಟ್ಟು ಹೀಗೆ ಮಾತಾಡ್ಕೋತವೆ, ಏನೋ ಈ ಪ್ರಾಣಿಗಳಿಗೆ ನಮ್ಮ ಉಪಾಯದ ಬಗ್ಗೆ ಯಾರು ಹೇಳಿದ್ದೀರಾ ಅನ್ಕೋತಿದ್ದೀರಾ? ಇಷ್ಟು ಜನ ಬಂದಿದ್ದಾರೆ, ಯಾರು ಹೇಳಿದ್ರೋ ಗೊತ್ತಿಲ್ಲ ಹೊರತು ಇವರಿಗೆ ಸಿಕ್ಕರೆ ಮಾತ್ರ ನಮ್ಮ ಕೆಲಸ ಅಷ್ಟೇ. ಏನು ನರಿ ಮತ್ತೆ ತೋಳಗಳೇ, ನಮ್ಮ ಯುವರಾಜನ ಎತ್ಕೊಂಡು ಹೋಗ್ಲಿಕ್ಕೆ ಬಂದ ವಿಷಯ ಈ ಜಾಗದ ಪ್ರಾಣಿಗಳೆಲ್ಲಿಗೆ ಹೇಗೆ ತಿಳಿತು ಅಂತ ನಿಮ್ಮ ಅನುಮಾನ? ನಾನೇ ಮನೆ ಮನೆಗೆ ಹೋಗಿ ಹೇಳಿ ಬಂದಿದ್ದೇನೆ. ಅಷ್ಟೇ ಅಲ್ಲ, ನಮ್ಮ ದೊಡ್ಡ ಆನೆಯನ್ನು ಕೂಡ ಆ ಬಿಳಿ ಸಿಂಹದ ಹಿಂದೆಯೇ ಕಳಿಸಿದ್ದೀವಿ. ನೀವು ಬಂದು ಆ ಬಂಗಾರ ಸಿಂಹದ ರಾಜನ ಹತ್ತಿರ ಏನು ಹೇಳಿದ್ದೀರಾ ಎಲ್ಲ ನಾನು ಮರದ ಮೇಲೆ ಕೂತ್ಕೊಂಡು ಕೇಳ್ಕೊಂಡಿದ್ದೀನಿ. ಈಗ ನಿಮ್ಮ ಅರಾಜಕತ್ವಕ್ಕೆ, ನಿಮ್ಮ ಮಿತ್ರ ಬಂಗಾರ ಸಿಂಹದ ಅನಾಚಾರಕ್ಕೆ ಶುಭಂ ಹೇಳಿದ ಹಾಗೆ ಎಂದು ಕೋತಿ ಹೇಳಿದ ಹಾಗೆ ಆಗ ಎಲ್ಲ ಹುಲಿಗಳು ಬಂಗಾರದ ಸಿಂಹ ಬಿಳಿ ಸಿಂಹವನ್ನು ಸುತ್ತುವರಿದು ದಾಳಿ ಮಾಡುತ್ತಿದ್ದ ಹಾಗೆ ಗುಹೆಯ ಬಾಗಿಲು ಒಡೆದುಕೊಂಡು ಮತ್ತೆ ದೊಡ್ಡ ಆನೆ ಒಳಗೆ ಪ್ರವೇಶಿಸಿ ಒಂದೊಂದು ಹುಲಿಯನ್ನು ಸೊಂಡಿಲಿಂದ ಹಿಡಿದುಕೊಂಡು ನಾಲ್ಕು ದಿಕ್ಕಿಗೂ ಎಸೆಯುತ್ತದೆ. ಅದರಿಂದ ಹುಲಿಗಳೆಲ್ಲ ಕಲ್ಲಿಗೆ ಹೊಡೆದುಕೊಂಡು ಬಿದ್ದು ಸತ್ತು ಹೋಗುತ್ತದೆ. ಇನ್ನು ಕೊನೆಗೆ ಬಂಗಾರದ ಸಿಂಹವನ್ನು ಸಾಯಿಸುವ ಮೊದಲು ಅದರ ಹತ್ತಿರ ಆನೆ ಹೀಗನ್ನುತ್ತೆ, ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ಣನ ರಕ್ತವನ್ನು ಹರಿಸುವ ಹಾಗೆ ಮಾಡಿದೆ, ನಿನ್ನನ್ನು ಸಾಯಿಸಿದರೆ ನಮ್ಮ ಬಿಳಿ ಸಿಂಹಕ್ಕೆ ಮನಃಶಾಂತಿ ಎನ್ನುತ್ತಾ ಬಂಗಾರ ಸಿಂಹವನ್ನು ಕಾಲಿನಿಂದ ಕೆಳಗೆ ಇಟ್ಟು ತುಳಿದು ಸಾಯಿಸುತ್ತದೆ. ನಂತರ ಗಾಯದಿಂದ ಆದ ಬಿಳಿ ಸಿಂಹವನ್ನು ಆನೆ ತನ್ನ ಮೇಲೆ ಹತ್ತಿಸಿಕೊಂಡು ತಿರುಗಿ ತಮ್ಮ ಜಾಗಕ್ಕೆ ಎತ್ತಿಕೊಂಡು ಬರುತ್ತದೆ. ಇನ್ನು ಹೇಳಿದ ಮಾತನ್ನು ಕೇಳಿ ರಾಜನ ತಮ್ಮನ ಜೀವನವನ್ನೇ ನಾಶ ಮಾಡಿದ ನರಿ ಮತ್ತೆ ತೋಳದ ನಾಲಿಗೆಯನ್ನು ಈ ಕಾಡಿನ ಪ್ರಾಣಿಗಳೇ ಕತ್ತರಿಸಿ ಅವನ್ನು ಒಂದು ಬೋನಿನಲ್ಲಿ ಬಂಧಿಸುತ್ತದೆ. ಆ ನಂತರ ಸ್ವಲ್ಪ ದಿನಕ್ಕೆ ಬಿಳಿ ಸಿಂಹಕ್ಕೆ ಗಾಯಗಳು ಗುಣವಾಗಿದ್ದರಿಂದ ಪ್ರಾಣಿಗಳಿಗೆಲ್ಲರಿಗೂ ಔತಣವನ್ನು ಏರ್ಪಡಿಸಿ ಕಾಡೆಲ್ಲವನ್ನು ಯಾವಾಗಿನ ಹಾಗೆ ಸಕ್ರಮವಾಗಿ ಪರಿಪಾಲಿಸುತ್ತದೆ. ದಟ್ಟವಾದ ಕಾಡಿನಲ್ಲಿ ಗಂಭೀರ ಅನ್ನುವ ಎಮ್ಮೆ ಇದ್ದಿತು. ಈ ಎಮ್ಮೆ ತನ್ನ ಸಹ ಎಮ್ಮೆಗಳ ಜೊತೆ ಎಷ್ಟೋ ಸ್ನೇಹಪೂರ್ವಕವಾಗಿ ಇರುತ್ತಾ ಕಷ್ಟದಲ್ಲಿರುವ ಇತರ ಪ್ರಾಣಿಗಳಿಗೆ ಕೂಡ ಸಹಾಯ ಮಾಡ್ತಾ ಇತ್ತು. ಇದರಿಂದ ಗಂಭೀರ ಎಂದರೆ ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳಿಗೂ ಎಷ್ಟೋ ಇಷ್ಟ. ಹೀಗೆ ಗಂಭೀರಂಗೆ ದಿನ ದಿನವೂ ಹೆಚ್ಚುತ್ತಿರುವ ಆದರಣೆಯನ್ನು ನೋಡಿ ನರಿ ಸಹಿಸಲಾರದೆ ಹೋಯಿತು. ಆದರೆ ಆ ವಿಷಯವನ್ನು ಹೊರಗೆಡವದೆ ಎಲ್ಲರ ಹಾಗೆ ಗಂಭೀರನ ಜೊತೆ ಸೇರಿ ಮಾತನಾಡುತ್ತಾ ಇತ್ತು. ಇದು ಹೀಗಿರುವಾಗ ಒಂದು ದಿನ ಒಂದು ಚಿಕ್ಕ ಜಿಂಕೆ ಮರಿ ಒಂಟಿಯಾಗಿ ಹುಲ್ಲು ಮೇಯುತ್ತಾ ನರಿಯ ಕಣ್ಣಿಗೆ ಬೀಳುತ್ತೆ. ನರಿ ಹೀಗೆ ತನ್ನಲ್ಲಿ ತಾನು ಮಾತನಾಡಿಕೊಳ್ಳುತ್ತೆ, ಆಹಾ, ಈ ದಿನ ನನ್ನ ಟೈಮು ಚೆನ್ನಾಗಿರೋ ಆಗಿದೆ. ಬೆಳಿಗ್ಗೆ ಬೆಳಗ್ಗೆನೇ ನನ್ನ ಕಣ್ಣಿಗೆ ಜಿಂಕೆ ಮರಿ ಕಾಣಿಸಿದೆ. ಈಗ ಈ ಜಿಂಕೆ ಮರಿನ ತಕ್ಷಣ ಬೇಟೆಯಾಡಿ ಸಾಯಿಸಿ ಒಂದು ಚಿಕ್ಕ ಚೂರು ಕೂಡ ಮಿಕ್ಕದ ಹಾಗೆ ತಿನ್ಬೇಕು ಎಂದು ನರಿ ಮನಸ್ಸಿನಲ್ಲಿ ಅಂದುಕೊಂಡು ಎಷ್ಟೋ ಆಸೆಯಿಂದ ಲೊಟ್ಟೆ ಹಾಕಿಕೊಳ್ಳುತ್ತಾ ಜಿಂಕೆ ಮರಿ ಕಡೆ ನೋಡುತ್ತಾ ಮೆಲ್ಲಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂಡು ಹೋಗಿ ಒಂದೇ ಸಲಕ್ಕೆ ಜಿಂಕೆ ಮರಿ ಮೇಲೆ ದೂಕಿ ಅದನ್ನ ಕಾಲಿನಲ್ಲಿ ಗಟ್ಟಿಯಾಗಿ ಒತ್ತಿ ಹಿಡಿಯುತ್ತದೆ. ಅದರಿಂದ ಜಿಂಕೆ ಮರಿ ಗಟ್ಟಿಯಾಗಿ ಅರಚಲಿಕ್ಕೆ ಶುರು ಮಾಡುತ್ತೆ. ಅದೇ ಸಮಯಕ್ಕೆ ಆ ಕಡೆಯಿಂದ ಹೋಗುತ್ತಾ ಇರುವ ಗಂಭೀರ ಎಮ್ಮೆ ಜಿಂಕೆಯ ಕರೆ ಕೇಳಿ ಓಡಿ ಅಲ್ಲಿಗೆ ಬಂದು ನೋಡಿ ಹೀಗನ್ನತ್ತೆ, ಓಯ್ ನಂಚಕ ಗುಳ್ಳೆ ನರಿ, ಆ ಜಿಂಕೆ ಮರಿನ ಬಿಟ್ಬಿಡು. ನೀನ್ ಹೇಳಿದ್ರೆ ನಾನೇನಕ್ಕೆ ಬಿಡ್ಬೇಕು? ನೀನೇನು ಈ ಕಾಡಿಗೆ ರಾಜನ? ಚಿಕ್ಕ ಮಕ್ಕಳನ್ನ ಬೇಟೆಯಾಡುವುದು ತಪ್ಪು ಹೇಳಿದೆ ದೊಡ್ಡದಾಗಿ ನೀತಿ. ತಕ್ಷಣ ಇಲ್ಲಿಂದ ಹೋಗಿ ನಿನ್ ಕೆಲ್ಸ ನೀನ್ ನೋಡ್ಕೊಂಡ್ರೆ ನನ್ ಕೆಲ್ಸ ನಾನ್ ನೋಡ್ಕೋತೀನಿ.
ಎಂದು ಹೇಳಿ ಆ ನರಿ ಜಿಂಕೆ ಮರಿಯನ್ನು ಸಾಯಿಸಲಿಕ್ಕೆ ಹೋಗುವಾಗ ಎಮ್ಮೆ ಆ ಜಿಂಕೆ ಮರಿಯನ್ನು ರಕ್ಷಿಸಲಿಕ್ಕೆ ತನ್ನ ಕೊಂಬಿನಿಂದ ಆ ನರಿಯನ್ನು ಎತ್ತಿ ಬಿಸಾಕುತ್ತದೆ. ಆ ನರಿ ಎಗ್ರಿ ಒಂದು ಬಂಡೆಕಲ್ಲಿನ ಮೇಲೆ ಬಿದ್ದು ಗಾಯಗಳ ಪಾಲಾಗುತ್ತೆ. ಅದರಿಂದ ನರಿ, ಅರೆ ಗಂಭೀರ, ನನ್ನನ್ನೇ ಹೊಡಿತೀಯಾ? ನಿನ್ನ ವಿಷಯ ಈ ದಿನ ಅಲ್ಲ, ಮತ್ತೊಂದು ದಿನ ಮಾಡ್ತೀನಿ ಎಂದು ಎಚ್ಚರಿಸಿ ಅಲ್ಲಿಂದ ಓಡಿ ಹೋಗುತ್ತೆ. ಇಷ್ಟರಲ್ಲಿ ಅವರ ಹತ್ತಿರಕ್ಕೆ ಜಿಂಕೆ ಮರಿಯ ಒಂದು ತಾಯಿ ಬಂದು ಹೀಗನ್ನತ್ತೆ, ಗಂಭೀರ, ನಿನಗೆ ತುಂಬಾ ತುಂಬಾ ಧನ್ಯವಾದಗಳು. ನೀನೇನಾದ್ರೂ ಇಲ್ಲದೆ ಇದ್ರೆ ಈ ದಿನ ನನ್ನ ಮರಿ ಪ್ರಾಣದಿಂದ ಇರ್ತಾ ಇರ್ಲಿಲ್ಲ. ಇಲ್ಲಿ ನೋಡು ಜಿಂಕೆ, ಮೇಯುವುದಕ್ಕೆ ಹೋದಾಗ ಮಕ್ಕಳ ಮೇಲೆ ಒಂದು ಕಣ್ಣು ಇಟ್ಟಿರ್ಲೇಬೇಕು. ಇನ್ನು ಮೇಲಿಂದ ಯಾವತ್ತೂ ನೀನು ಜಿಂಕೆ ಮರಿ ತಪ್ಪಿ ಹೋಗದ ಹಾಗೆ ನೋಡ್ಕೋ ಎಂದು ಹೇಳಿ ಅವರನ್ನು ಕಳಿಸುತ್ತದೆ. ಇದು ಹೀಗಿರುವಾಗ ಯಾವತ್ತಿನಿಂದಲೋ ಗಂಭೀರ ಅಂದರೆ ಹಿಡಿಸದ ನರಿ ಈ ದಿನ ನಡೆದ ಜಗಳದ ಕಾರಣದಿಂದ ಗಂಭೀರನನ್ನು ಹೇಗಾದರೂ ಅಂತ್ಯ ಮಾಡಬೇಕು ಅಂತ ಅಂದುಕೊಳ್ಳುತ್ತದೆ. ಆದ್ರಿಂದ ಒಂದು ದಿನ ನರಿ ಕಾಡಿನ ರಾಜನಾದ ಸಿಂಹನ ಹತ್ತಿರ ಹೋಗಿ ಹೀಗನ್ನತ್ತೆ, ಮಹಾರಾಜನಿಗೆ ಪ್ರಣಾಮಗಳು. ಏನು ನರಿ ಹೀಗೆ ಬಂದಿದ್ಯಾ? ನಮ್ಮ ರಾಜ್ಯದಲ್ಲಿರುವ ಎಲ್ಲ ಪ್ರಾಣಿಗಳು ಸಂತೋಷವಾಗಿ ಇದ್ದಾವ? ನಮ್ಮ ರಾಜ್ಯದಲ್ಲಿ ಗಂಭೀರನಂತಹ ಬಲಶಾಲಿ ಬುದ್ಧಿಶಾಲಿ ಇರುವಾಗ ನಮಗೆ ಯಾವ ಲೋಪ ಇರುತ್ತೆ ಪ್ರಭು? ಗಂಭೀರ ಅಂದ್ರೆ ಎಮ್ಮೆ ಅಲ್ವಾ? ಅವನು ಒಳ್ಳೆ ಪ್ರಾಣಿ ಎಂದು ಅವರಿವರ ಬಾಯಿಂದ ಕೇಳಿದ್ದೀನಿ. ಅದಕ್ಕೇನೋ ಮಹಾರಾಜ, ಮಂತ್ರದ ಅವಕಾಶ ಗಂಭೀರನಿಗೆ ಕಲ್ಪಿಸಿ ಅವನನ್ನೇ ರಾಜನಾಗಿ ಮಾಡ್ಬೇಕು ಅಂತ ಕಾಡಿನ ಪ್ರಾಣಿಗಳೆಲ್ಲ ಭಾವಿಸ್ತಾ ಇದೆ. ಅದ್ಹೇಗೆ ನಡೆಯುತ್ತೆ? ನಾನೇ ಈ ಕಾಡಿಗೆ ರಾಜನಾಗಿರ್ಬೇಕು. ಬೇರೆ ಯಾರಾದರೂ ಈ ರಾಜ್ಯಕ್ಕೆ ರಾಜನಾದರೆ ನಾನು ನೋಡಲಾರೆ. ಅಗತ್ಯವಿದ್ದರೆ ಅವನನ್ನ ಅಡ್ಡದಿಂದ ತೊಲಗಿಸಿ ನಾನೇ ರಾಜನಾಗ್ತೀನಿ. ನಿಜವಾಗಿ ಅವನಿಗೆ ಅಷ್ಟೊಂದು ಶಕ್ತಿ ಇದ್ದರೆ ನನ್ನ ಜೊತೆ ಬಂದು ಹೋರಾಡಿ ಗೆದ್ದು ತೋರಿಸು ಎಂದು ಹೇಳು. ಅಯ್ಯೋ ಪ್ರಭು, ಈ ವಯಸ್ಸಿನಲ್ಲಿ ನಿಮಗೆ ಈ ಬಲ ಪ್ರದರ್ಶನ ಅಗತ್ಯನಾ? ನಿಮ್ಮ ಕೈಗೆ ಮಣ್ಣು ಅಂಟಿಕೊಳ್ಳದ ಹಾಗೆ ಆ ಗಂಭೀರನ್ನ ಮಣ್ಣು ಮುಕ್ಕಿಸುವ ಸಲಹೆ ನನ್ನ ಹತ್ರ ಇದೆ ಎಂದು ಹೇಳಿ ನರಿ ಸಿಂಹದ ಕಿವಿಯಲ್ಲಿ ಒಂದು ಉಪಾಯ ಹೇಳುತ್ತೆ. ಅದನ್ನು ಕೇಳಿದ ತಕ್ಷಣ ಸಿಂಹರಾಜ ಗಂಭೀರನ ಹತ್ತಿರ ಹೋಗಿ ಹೀಗನ್ನತ್ತೆ,
ಹೇಯ್ ಗಂಭೀರ, ಹೇಗಿದ್ದೀಯಾ?
ನಾನು ಚೆನ್ನಾಗಿ ಇದ್ದೀನಿ ಮಹಾರಾಜ. ನೀವೇನು ಹೀಗೆ ನನ್ನ ಹತ್ತಿರ ಬಂದಿದ್ದೀರಾ?
ನೀನು ಮಾಡುವ ಒಳ್ಳೆ ಕೆಲಸದ ಬಗ್ಗೆ ಈ ಕಾಡಿನ ಪ್ರಾಣಿಗಳೆಲ್ಲ ಮಾತನಾಡಿಕೊಳ್ತಾ ಇದ್ರೆ ಕೇಳಿಸ್ಕೊಂಡೆ. ಅದಕ್ಕೆ ನಿನ್ನನ್ನು ನೇರವಾಗಿ ಭೇಟಿಯಾಗಿ ಅಭಿನಂದಿಸಬೇಕು ಅಂತ ಬಂದೆ.
ಅಯ್ಯೋ ರಾಜ, ನಾನೇನೋ ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಷ್ಟೇ.
ಇಲ್ಲ ಗಂಭೀರ, ನಿನ್ನಂತಹ ಒಳ್ಳೆ ಹೃದಯವುಳ್ಳ ಪ್ರಾಣಿಗಳನ್ನು ಅಭಿನಂದಿಸುವುದು ರಾಜನಾಗಿ ನನ್ನ ಬಾಧ್ಯತೆ. ಆದ್ರಿಂದ ಈ ದಿನ ನಾನು ನಿನಗಾಗಿ ಪ್ರತ್ಯೇಕವಾಗಿ ಏರ್ಪಾಟು ಮಾಡಿದ ಔತಣಕ್ಕೆ ನೀನು ತಪ್ಪದೇ ಬರಬೇಕು. ನನ್ನ ಜೊತೆ ಔತಣದಲ್ಲಿ ಪಾಲ್ಗೊಳ್ಳಬೇಕು
ಎಂದು ಸಿಂಹರಾಜ ಕೇಳಿದ ಹೊತ್ತಿಗೆ ಗಂಭೀರ ಇಲ್ಲ ಅನ್ನಲಾರದೆ ಸಿಂಹರಾಜನ ಜೊತೆ ಸೇರಿ ಹೋಗುತ್ತದೆ. ಆಗ ಸಿಂಹರಾಜ ಕಾಡಿಗೆ ದೂರವಾಗಿರುವ ಒಂದು ಗುಹೆಯ ಹತ್ತಿರ ಕರೆದುಕೊಂಡು ಹೋಗಿ ಹೀಗನ್ನುತ್ತೆ, ಬಾ ಗಂಭೀರ, ಇದೇ ನನ್ನ ಏಕಾಂತ ಗುಹೆ, ನೀನು ಹೋಗಿ ಒಳಗಡೆ ಇರು, ನಾನು ನೀರು ಕುಡಿದು ಬರ್ತೀನಿ ಎಂದು ಹೇಳಿ ಸಿಂಹರಾಜ ಗಂಭೀರನನ್ನು ಗುಹೆಯ ಒಳಗೆ ಕಳುಹಿಸಿ ಹೊರಗಿರುವ ಕಲ್ಲನ್ನು ಗುಹೆಯ ದ್ವಾರದ ಮುಂದೆ ಅಡ್ಡವಾಗಿಟ್ಟು ನರಿಯ ಜೊತೆ ಸೇರಿ ಕಾಡಿನಲ್ಲಿರುವ ತನ್ನ ಗುಹೆಗೆ ಹೊರಟು ಹೋಗುತ್ತೆ. ಅದರಿಂದ ಗಂಭೀರ ಗುಹೆಯೊಳಗೆ ಹೀಗೆ ಅರ್ಚುತ್ತೆ,
ಮಹಾರಾಜ, ನನ್ನೇನಕ್ಕೆ ಗುಹೆಯೊಳಗೆ ಇಟ್ಟು ಬಂಧಿಸಿದ್ದೀರಾ? ನಾನೇನು ತಪ್ಪು ಮಾಡಿದ್ದೀನಿ
ಎಂದು ಗಟ್ಟಿಯಾಗಿ ಅರಚಿ ಅರಚಿ ಕಡೆಗೆ ಉತ್ತರ ಬಾರದೇ ಇದ್ದಿದ್ದಕ್ಕೆ ಕೋಪದಿಂದ ತನ್ನ ಕೊಂಬಿನಿಂದ ಅಡ್ಡವಾಗಿರುವ ಕಲ್ಲಿಗೆ ಗುದ್ದಿ ಗುಹೆಯಿಂದ ಹೊರಗೆ ಬರುವ ಪ್ರಯತ್ನ ಮಾಡುತ್ತದೆ. ಹಾಗೆ ಎಷ್ಟು ಪ್ರಯತ್ನಿಸಿದರೂ ಆ ಅಡ್ಡವಾಗಿರುವ ಕಲ್ಲು ತೊಲಗದೆ ಹೋಗಿದ್ದಕ್ಕೆ ಗಂಭೀರ ಗುಹೆಯೊಳಗೆ ಆ ಕಡೆ ಈ ಕಡೆ ತಿರುಗಿ ಪ್ರತಿ ಗೋಡೆಯನ್ನು ಹೊಡೆದು ಹೊರಗೆ ಬರುವ ಪ್ರಯತ್ನ ಮಾಡುತ್ತೆ. ಹೀಗೆ ಗಂಭೀರ ಅದರ ಕೊಂಬಿನಿಂದ ಗುಹೆಯೊಳಗಿರುವ ಎಲ್ಲ ಕಲ್ಲುಗಳನ್ನು ಹೊಡೆಯುತ್ತಾ ಇರುವಾಗ ಅಂದುಕೊಳ್ಳದೆ ಒಂದು ಕಲ್ಲು ಒಡೆದು ಅದರೊಳಗಿಂದ ಒಂದು ಮಾಯಾ ವಿಗ್ರಹ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಗಂಭೀರ ಭಯದಿಂದ ಎರಡು ಹೆಜ್ಜೆ ಹಿಂದಕ್ಕೆ ಆಗುತ್ತದೆ. ಆಗ ಆ ಮಾಯಾ ವಿಗ್ರಹ ಗಂಭೀರನ ಹತ್ತಿರ ಹೀಗೆ ಮಾತನಾಡುತ್ತೆ,
ಗಂಭೀರ, ಭಯಪಡಬೇಡ, ನಾನು ಮಹಿಮೆಯುಳ್ಳ ಮಾಯಾ ವಿಗ್ರಹ. ನಿನ್ನ ಒಂದು ಒಳ್ಳೆಯ ಗುಣ ನನಗೆ ತುಂಬಾ ಗೊತ್ತು. ನರಿ ನಿನ್ನ ಬಗ್ಗೆ ಇಲ್ಲ ಸಲ್ಲದ ಮಾತು ಹೇಳಿ ಆ ಸಿಂಹರಾಜನ ಜೊತೆ ನಿನ್ನನ್ನ ಈ ಗುಹೆಯಲ್ಲಿ ಬಂಧಿಸಿದೆ. ನಿನ್ನಂತಹ ಒಳ್ಳೆ ಪ್ರಾಣಿಗಳು ಇಂತಹ ಬಂದಿಖಾನೆಯಲ್ಲಿದ್ದು ಸಾಯಬಾರದು. ಅದಕ್ಕೆ ನಾನು ನಿನಗೆ ಕೆಲವು ಮಾಯಾಶಕ್ತಿಯನ್ನು ಪ್ರಸಾದಿಸೋಣ ಅಂತ ಪ್ರತ್ಯಕ್ಷನಾದೆ. ಆ ಶಕ್ತಿಯ ಕಾರಣದಿಂದ ನಿನಗೆ ಒಂದೇ ಸಲಕ್ಕೆ ನೂರಾನೆಯ ಬಲ ಬರುವುದಲ್ಲದೆ ಗಾಳಿಯಲ್ಲಿ ಎಗರುವ ಮಾಯಾಶಕ್ತಿ ಕೂಡ ಬರುತ್ತದೆ
ಎಂದು ಹೇಳಿ ಆ ಮಾಯಾ ವಿಗ್ರಹ ಗಂಭೀರನಿಗೆ ಶಕ್ತಿಯನ್ನು ಧಾರೆ ಹೊಯ್ಯುತ್ತದೆ. ಅದರಿಂದ ಸಾಧಾರಣ ಗಂಭೀರವಾದ ಎಮ್ಮೆ ಅಸಾಧಾರಣವಾದ ಮಾಯಾ ಎಮ್ಮೆಯಾಗಿ ಬದಲಾಗಿ ಅದರ ಶಕ್ತಿಯಿಂದ ಗುಹೆಯ ಬಾಗಿಲನ್ನು ಹೊಡೆದು ಹೊರಗೆ ಬರುತ್ತದೆ. ತಕ್ಷಣ ಸಾಧಾರಣ ಎಮ್ಮೆಯ ಹಾಗೆ ಬದಲಾಗಿ ನರಿ ಹಾಗೂ ಸಿಂಹದ ಹತ್ತಿರ ಹೋಗುತ್ತದೆ.
ನೀನಿನ್ನು ಬದುಕೇ ಇದ್ದೀಯಾ? ಆ ಗುಹೆಯೊಳಗಿಂದ ಹೊರಗೆ ಹೇಗೆ ಬಂದೆ? ಮಹಾರಾಜ, ನೀವು ನನ್ನನ್ನು ಏನಕ್ಕೆ ಬಂಧಿಸಿದಿರಿ? ನೀನು ಈ ಕಾಡಿನ ಪ್ರಾಣಿಗಳ ಮುಂದೆ ಒಳ್ಳೆಯವನಾಗಿ ನಟಿಸಿ ನನ್ನ ಸ್ಥಾನದಲ್ಲಿ ನೀನು ರಾಜನಾಗಬೇಕು ಎಂದು ಉಪಾಯ ಮಾಡುತ್ತಿರುವ ಹಾಗೆ ನನಗೆ ನರಿ ಹೇಳಿದೆ.
ಇಲ್ಲ ಮಹಾರಾಜ, ನನಗೆ ಅಂತಹ ಉದ್ದೇಶವೇನೂ ಇಲ್ಲ. ನಾನೇನಕ್ಕೆ ನಿಮಗೆ ಬೆನ್ನಿಗೆ ಚೂರಿ ಹಾಕ್ತೀನಿ ಹೇಳಿ? ಮಹಾರಾಜ, ಈ ಗಂಭೀರನ ಮಾತನ್ನು ನಂಬಬೇಡಿ. ಈಗ ಕೂಡ ನಿಮ್ಮ ಮುಂದೆ ಒಳ್ಳೆಯವನಾಗಿ ನಟಿಸ್ತಾ ಇದ್ದಾನೆ. ತಕ್ಷಣ ಅದನ್ನು ಸಾಯಿಸಿ ನಿಮಗೆ ಶತ್ರುಶೇಷವಿಲ್ಲದ ಹಾಗೆ ಮಾಡಿ
ಎಂದು ನರಿ ಸಿಂಹವನ್ನು ರೊಚ್ಚಿಗೆಬ್ಬಿಸುವ ಹೊತ್ತಿಗೆ
ಸಿಂಹ ಗಂಭೀರನ ಮೇಲೆ ದಾಳಿ ಮಾಡುತ್ತದೆ. ಅದರಿಂದ ಗಂಭೀರನಿಗೆ ನರಿಯ ಮೇಲೆ ಎಲ್ಲಿಲ್ಲದ ಕೋಪ ಬಂದು ಒಂದೇ ಸಲಕ್ಕೆ ಮಾಯಾ ಎಮ್ಮೆಯಾಗಿ ಬದಲಾಗಿ ತನಗೆ ಆ ಮಾಯಾ ವಿಗ್ರಹದ ಕಾರಣದಿಂದ ಲಭಿಸಿದ ಶಕ್ತಿ ಮತ್ತು ರೆಕ್ಕೆಯಿಂದ ನರಿಯ ಮೇಲೆ ದಾಳಿ ಮಾಡುತ್ತದೆ. ಅದರಿಂದ ಸಿಂಹ ಕೂಡ ಆ ಮಾಯಾ ಎಮ್ಮೆಯ ವಿಚಿತ್ರ ಆಕಾರವನ್ನು ನೋಡಿ ಭಯಪಟ್ಟು ಹೋಗಿ ಹಿಂದಕ್ಕೆ ಹೊರಟು ಹೋಗುತ್ತೆ. ಇನ್ನು ಆಗ ನರಿ ಪ್ರಾಣಭಯದಿಂದ ನಿಜವನ್ನು ಹೀಗೆ ಒಪ್ಕೊಳ್ಳುತ್ತೆ. ನಿಲ್ಸು ಗಂಭೀರ, ನನ್ನನ್ನು ಸಾಯಿಸ್ಬೇಡ ಮಹಾರಾಜ. ಗಂಭೀರನಿಗೆ ರಾಜನಾಗಬೇಕು ಎಂಬ ಆಲೋಚನೆ ಯಾವತ್ತೂ ಬರಲಿಲ್ಲ. ನಾನೇ ಅವನಿಗೆ ಬರ್ತಾ ಇರುವ ಆದರಣೆ ನೋಡದೆ ಸಹಿಸಲಾರದೆ ನಿನಗೂ ಅವನಿಗೂ ಮಧ್ಯ ಕಲಹ ಸೃಷ್ಟಿಸಿದೆ. ನನ್ನನ್ನು ಕ್ಷಮಿಸಿ ಬಿಟ್ರೆ ನಾನು ಇನ್ನು ಮೇಲೆ ಯಾವತ್ತಿಗೂ ಈ ಜಾಗದಲ್ಲಿ ಕಾಲಿಡಲ್ಲ
ಎಂದು ನರಿ ಹೇಳುತ್ತಲೇ ಸಿಂಹರಾಜ ಒಂದೇ ಸಲಕ್ಕೆ ಕೋಪದಿಂದ ನರಿಯ ಮುಖದ ಮೇಲೆ ಘರ್ಜಿಸುತ್ತದೆ. ಅದರಿಂದ ನರಿ ಭಯದಿಂದ ಅಲ್ಲಿಂದ ಓಡಿ ಹೋಗುತ್ತೆ.
ನಂತರ ಗಂಭೀರ ಆನೆ ಮೊದಲಿನ ರೂಪಕ್ಕೆ ಬದಲಾಗಿ ನೆಲದ ಮೇಲೆ ನಿಲ್ಲುತ್ತದೆ. ಆಗ ಸಿಂಹರಾಜ ಅದಕ್ಕೆ ಕ್ಷಮಾಪಣೆ ಕೇಳಿ ಆ ದಿನದಿಂದ ಕಾಡಿನಲ್ಲಿ ಎಂತಹ ದೊಡ್ಡ ಸಮಸ್ಯೆ ಬಂದರೂ ಮಾಯಾ ಎಮ್ಮೆಯ ಶಕ್ತಿಯನ್ನು ಉಪಯೋಗಿಸಿಕೊಂಡು ಅದನ್ನು ಪರಿಹರಿಸುತ್ತಿತ್ತು.